ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೂಲಗೇರಿಗೆ ಬಂದಿದ್ದೀವಿ ನೋಡಿ. ಸೊ ಹೂಲಿಗೆರೆಯಲ್ಲಿರ್ತಕ್ಕಂಥ ಈ ಪ್ರಾಚೀನ ಕಾಲದ ಜಕಣಾಚಾರ್ಯರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಯಾವುದಪ್ಪ ಅಂತಂದರೆ ಶ್ರೀ ಸೋಮನಾಥೇಶ್ವರ ಅಂತ ಕರೀತಾರೆ, ಶ್ರೀ ಸೋಮಲಿಂಗೇಶ್ವರ ಅಂತಲೂ ಕರೀತಾರೆ. ಸೊ ಈ ಪ್ರಾಚೀನ ಕಾಲದ ದೇವಸ್ಥಾನದಲ್ಲಿ ಕಂಬಗಳು ಹೇಗಿವೆ ನೋಡ್ರಿ, ಶಿಲ್ಪಿಗಳು ಯಾವ ಥರ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ಈ ಕಂಬಗಳನ್ನು. ಸೊ ಈ ದೇವಸ್ಥಾನದಲ್ಲಿ ಒಟ್ಟು 4 ಚಿಕ್ಕ ಮಂಟಪಗಳಿವೆ. ಸೊ ಮೊದಲನೇ ಮಂಟಪದಲ್ಲಿ ಗಣಪತಿ ಇದೆ, ಗಣಪತಿ ದೇವರಿದೆ. ಎರಡನೇ ಮಂಟಪದಲ್ಲಿ ಶ್ರೀ ರೇಣುಕಾಚಾರ್ಯ ಇದೆ. ಈ ಕಡೆ 2 ಮಂಟಪ ಇದೆ. ಸೊ ಆ ಕಡೆ 2 ಮಂಟಪ ಇದೆ. ಒಟ್ಟು 4 ಮಂಟಪಗಳಿವೆ. ಸೊ ಆ ಮಂಟಪದಲ್ಲಿ ಶ್ರೀ ಆಂಜನೇಯನ ಮೂರ್ತಿ ಇದೆ. ಹೀಗೆ ಒಟ್ಟು 4 ಮಂಟಪಗಳಲ್ಲಿ 4 ದೇವರ ಮೂರ್ತಿಗಳಿವೆ. ಸೊ ಬನ್ನಿ, ಹೇಗಿದೆ ಈ ದೇವಸ್ಥಾನ ನೋಡ್ರಿ, ಯಾವ ಥರ ಇದೆ ಅಂತ, ಕಲ್ಲಿನಲ್ಲೇ ಕೆತ್ತನೆ ಹೇಗೆ ಮಾಡಿದ್ದಾರೆ ಅಂತ ಶಿಲ್ಪಿಗಳು. ಸೊ ಈ ದೇವಸ್ಥಾನದ ಬಗ್ಗೆ ಯಾರಿಗಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇದು ಗರ್ಭಗುಡಿ ನೋಡಿ. ಸೊ ಗರ್ಭಗುಡಿ ಹೇಗಿದೆ ಅಂತ ನೋಡೋಣ. ಶ್ರೀ ಸೋಮಲಿಂಗೇಶ್ವರ, ಸೋಮನಾಥೇಶ್ವರ ಅಂತಲೂ ಕರೀತಾರೆ. ಸೊ ಇದು ನಮ್ಮ ಮನೆ ದೇವರು. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಪೂಜೆಯನ್ನು ಮಾಡಿಸ್ಲಿಕ್ಕೆ ಹೋಗಿರ್ತೀವಿ. ಸೊ ಈ ಗರ್ಭಗುಡಿ ಎದುರುಗಡೆ ಕೆಳಗಡೆ ಒಂದು ನಂದಿ ವಿಗ್ರಹ ಇದೆ ನೋಡಿ, ಚಿಕ್ಕ ನಂದಿ ವಿಗ್ರಹ ಇದೆ, ಹೇಗಿದೆ ಅಂತ. ಸೊ ಇದೇ ನೋಡಿ ಸ್ನೇಹಿತರೆ, ಜಕಣಾಚಾರ್ಯರ ಕಾಲದಲ್ಲಿ ನಿರ್ಮಾಣವಾದಂತಹ ಪ್ರಾಚೀನ ಕಾಲದ ದೇವಸ್ಥಾನ.